ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. So vlogನ upload ಮಾಡಿ ತುಂಬ ದಿನನೇ ಆಗೋಗ್ಬಿಟ್ಟಿತ್ತು. ಸೊ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಆಗಿರಲಿಲ್ಲ. ಸೊ ಸ್ವಲ್ಪ ಬ್ಯುಸಿಯಾಗಿದ್ವಿ ಹಂಗಾಗಿ. ಸೊ ಈಗ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಣ ಅಂತ ಹೇಳ್ಬಿಟ್ಟು ವೀಡಿಯೋನ ರೆಡಿ ಮಾಡ್ತಾಯಿದ್ದೀನಿ. ಪ್ರೆಗ್ನೆನ್ಸಿ ಟೈಮಲ್ಲಿ ಬ್ಲಡ್ ಶುಗರು ಹಾಗೆ BP ಇವೆರಡು ಏರುಪೇರು ಆಗ್ತಾಯಿರುತ್ತೆ, ಇವೆರಡು ಕಾಮನ್ನಾಗಿ. ಸೊ ಅದೇ ಥರ ನನಗೂ ಒಂದು ಸ್ವಲ್ಪ ಇದು ಶುಗರ್ ಲೆವೆಲ್ ಒಂಚೂರು ಜಾಸ್ತಿ ಆಗಿತ್ತು. ಅಂದರೆ ಇಷ್ಟು ದಿನ ನಾನು ಫುಡ್ಡಲ್ಲೇ ಎಲ್ಲ ಕಂಟ್ರೋಲ್ ಮಾಡ್ಕೊಂಡಿದ್ದೆ. ಸೊ ಲಾಸ್ಟ್ ಮೂಮೆಂಟಲ್ಲಿ ಒಂಚೂರು ಜಾಸ್ತಿ ಅನ್ನೋ ಥರ ಇತ್ತು ನೈಟು. ಹಾಗಾಗಿ ಟ್ಯಾಬ್ಲೆಟ್ ಎಲ್ಲ ಕೊಟ್ಟಿದ್ದರು. ಈಗ ಬೆಳಗ್ಗೆ ಮತ್ತೆ ಚೆಕ್ ಮಾಡ್ತಾಯಿದ್ದಾರೆ ಎಷ್ಟಿದೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ಬೆಳಗ್ಗೆ ಡೆಲಿವರಿ ಇದ್ದಿದ್ದರಿಂದ ಈಗೂ ಸಹ BP sugar ಎಲ್ಲನೂ ಚೆಕ್ ಮಾಡಿ. ಸೊ ಡಾಕ್ಟ್ರು ನಮಗೆ C section ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದರು. ಸೊ ಈಗ ಎಲ್ಲನೂ ಅಂದರೆ ಬೆಳಗ್ಗೆ ಡೆಲಿವರಿ ಇತ್ತು, ಹಂಗಾಗಿ ಇವಾಗ ಆಪ್ರೇಷನ್ ಥಿಯೇಟ್ರ್ ಒಳಗಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅಂದರೆ ನಮ್ಮಮ್ಮ ಒಂದು 10 ಮಿನಿಟ್ಸಲ್ಲೆಲ್ಲ ಡೆಲಿವರಿ ಆಗಿಬಿಡುತ್ತೆ ಒಳಗೆ ಕರ್ಕೊಂಡು ಹೋದ್ಮೇಲೆ ಅಂತ ಹೇಳಿದರು. ಸೊ ನನಗೆ ಒಂದು ಸ್ವಲ್ಪ ಲೇಟೇ ಆಗೋಯಿತು. ಕಾಲುಂಗುರ ಮತ್ತು ನಾವು ಏನೇನು ಹಾಕ್ಕೊಂಡಿರ್ತೀವೋ ವಸ್ತುಗಳನ್ನ ಎಲ್ಲನೂ ತೆಗ್ದಿರಬೇಕಲ್ವ. ಅಂದರೆ ನನಗೆ ಸ್ವಲ್ಪ ಕಾಲು ಜಾಸ್ತಿ ಊದ್ಕೊಂಡಿದ್ರಿಂದ ನನಗೆ ಕಾಲುಂಗುರ ಓಪನ್ ಮಾಡೋದಕ್ಕೆ ಆಗಿರಲಿಲ್ಲ. ಸೊ ಹಂಗಾಗಿ ಹಂಗೆ ಹೋಗ್ಬಿಟ್ಟಿದ್ದೆ ಒಳಗಡೆ. ಮತ್ತು ಒಳಗಡೆ ಹೋದ್ಮೇಲೆ ಡಾಕ್ಟ್ರು ಹಂಗೆ ಇರಬಾರ್ದು ಅಂತ ಹೇಳ್ಬಿಟ್ಟು ಅದಕ್ಕೆ ಟೇಪ್ ಹಾಕಿ ಎಲ್ಲ ನೀಟಾಗಿ ಇದನ್ನು ಮಾಡ್ತಾಯಿದ್ರು. ಹಂಗಾಗಿ ಒಂದು ಸ್ವಲ್ಪ ಅಲ್ಲೇ ಒಂದು 10 ಮಿನಿಟ್ಸ್ ಅಲ್ಲೇ ಟೈಮ್ ವೇಸ್ಟ್ ಆಗೋಯಿತು. ಸೊ ಹೊರಗಡೆ ನಮ್ಮಮ್ಮ ಹೇಳ್ತಾ ಇದ್ರಲ್ಲ, ಒಂದು 10 ಮಿನಿಟ್ಸಲ್ಲೆಲ್ಲ ಡೆಲಿವರಿ ಆಗಿಬಿಡುತ್ತೆ ಒಳಗೋದ್ಮೇಲೆ ಅಂತ ಹೇಳ್ಬಿಟ್ಟು. ಸೊ ಅಲ್ಲೇ ಒಂದು 10 ಮಿನಿಟ್ಸ್ ಆಗೋಯಿತು. ಮತ್ತು ಡಾಕ್ಟ್ರು ಬರೋಕ್ಕೆ ಒಂದು 5 ಮಿನಿಟ್ಸ್ ಆಯಿತು. ಅಲ್ಲೇ ಒಂದು 15 ಮಿನಿಟ್ಸು ಲೇಟ್ ಆಗೋಯಿತು. ಮತ್ತು ಅಲ್ಲಿ ಆಪ್ರೇಷನ್ ಮಾಡೋಕ್ಕೂ ಸ್ವಲ್ಪ ಲೇಟ್ ಆಯಿತಲ್ವ. ಹಾಗಾಗಿ ಹೊರ್ಗಡೆ ಫುಲ್ಲು ನಮ್ಮ ಚೇತು, ನಮ್ಮಮ್ಮ, ನಮ್ಮ ಮನೆಯವ್ರಿಗೂ ಮೂವರ್ಗೂ ಫುಲ್ಲು ಟೆನ್ಷನು. ಹೊರ್ಗಡೆ ವೆಯ್ಟ್ ಮಾಡ್ತಾನೇ ಇದ್ದರು. ನಮ್ಮ ಚೇತು ನಮ್ಮ ಮನೆಯವ್ರಿಗಿಂತ ನಮ್ಮಮ್ಮ ಫುಲ್ಲು ಟೆನ್ಷನ್ ಆಗಿಬಿಟ್ಟಿದ್ರು. ಯಾಕೆ ಅಂದರೆ ನಮ್ಮ ಅಕ್ಕನಿಗೂ ಅಷ್ಟೇ ಡೆಲಿವರಿ ಟೈಮಲ್ಲಿ ಅವಳಿಗೂ ಕೈ ಕಾಲೆಲ್ಲ ಫುಲ್ ಊದ್ಕೊಂಡ್ಬಿಟ್ಟಿದ್ವು, ಹೈ BP ಆಗಿ ಸ್ವಲ್ಪ ಪ್ರಾಬ್ಲಮ್ ಎಲ್ಲ ಆಗ್ಬಿಟ್ಟಿತ್ತು. ಹಂಗಾಗಿ ನನಗೂ ಎಲ್ಲಿ ಆ ಥರ ಆಗ್ಬಿಡುತ್ತೋ ಅಂತ ಹೇಳ್ಬಿಟ್ಟು ಫುಲ್ ಟೆನ್ಷನ್ ಆಗಿಬಿಟ್ಟಿದ್ರು. ಸದ್ಯ ಆ ಥರ ಏನೂ ಆಗಲಿಲ್ಲ. ಅಂದರೆ ನನಗೇನು BP ಏನು ಜಾಸ್ತಿ ಇರಲಿಲ್ಲ, ನಾರ್ಮಲ್ಲಾಗೇ ಇತ್ತು. ಆದರೂ ಸ್ವಲ್ಪ ಕೈ ಕಾಲೆಲ್ಲ ಊದ್ಕೊಂಡಿತ್ತಲ್ವ, ಹಾಗಾಗಿ ನಮ್ಮಮ್ಮ ಒಳಗಡೆ ಕರ್ಕೊಂಡು ಹೋಗ್ಬೇಡ, ಸ್ವಲ್ಪ ಲೇಟ್ ಆಯ್ತಲ್ಲ, ಆ ಥರ ಸ್ವಲ್ಪ ಟೆನ್ಷನ್ ಆಗಿಬಿಟ್ಟಿದ್ರು. ಸೊ ನೋಡಿ ಡೆಲಿವರಿ ಸಹ ಆಯಿತು. ಫಸ್ಟು ನಮ್ಮ ಮನೆಯವ್ರಿಗೆ ತಂದು ಕೊಟ್ಟಿದ್ದಾರೆ. ಸೊ ಹೈಡ್ ಮಾಡೋ ಅಂಥದ್ದು ಏನಿಲ್ಲ ಇದರಲ್ಲಿ. ನಮಗೆ ಬಾಯ್ ಬೇಬಿ ಆಯಿತು, ಗಂಡು ಪಾಪು. ಈ ದಿನಕ್ಕೋಸ್ಕರ 8-9 ವರ್ಷದಿಂದ ಕಾಯ್ತಾಯಿದ್ವಿ, ಕೊನೆಗೂ ಈ ದಿನ ಬಂದೇ ಬಿಡ್ತು. ಪ್ರತಿಯೊಂದು ಹೆಣ್ಣಿಗೂ ಈ ಸಿಚುವೇಶನ್ನು ಮರು ಜನ್ಮ ಅಂತಲೇ ಹೇಳ್ಬೋದು. ನಾರ್ಮಲ್ ಡೆಲಿವರಿ ಅಂದರೆ ಡೆಲಿವರಿ ಟೈಮಲ್ಲಿ ಪೇಯ್ನ್ ಇರುತ್ತೆ, C section ಅಂದರೆ ಡೆಲಿವರಿ ಆದಮೇಲೆ ಪೇಯ್ನ್ ಇರುತ್ತೆ. ಸೊ ಅಷ್ಟು ಪೇಯ್ನ್ ಇರುತ್ತೆ. ಸೊ ನಮ್ಮದು C section ಆಗಿರೋದ್ರಿಂದ ಡೆಲಿವರಿ ಆದಮೇಲೆ ಪೇಯ್ನ್ ಸ್ಟಾರ್ಟ್ ಆಯಿತು. ಸೊ ನಮ್ಮ ಡೆಲಿವರಿ ಆಗಿ ನೆಕ್ಸ್ಟ್ ಡೇನೇ ವಾಕ್ ಮಾಡಬೇಕು ಅಂತ ಹೇಳ್ಬಿಟ್ರು. ಸೊ ಬೆಡ್ ಮೇಲೆ ಆ ಕಡೆ ಈ ಕಡೆ ಅಲ್ಲಾಡೋಕ್ಕೂ ಆಗದೇ ಇರೋ ಅಂಥ ಸ್ಥಿತಿನಲ್ಲಿ ವಾಕ್ ಮಾಡು ಅಂತಂದರೆ ಯಾವ ಥರ ಇರಬೇಕಲ್ವ. ಸೊ ವಾಕ್ ಮಾಡೋದಕ್ಕೆ ಆಗ್ತಾಯಿರಲಿಲ್ಲ. ಸೊ ಬೇರೆ ದಾರಿನೇ ಇಲ್ಲ, ವಾಕ್ ಮಾಡಲೇಬೇಕು. ವಾಕ್ ಮಾಡ್ತಾ ಮಾಡ್ತಾನೆ ಸ್ವಲ್ಪ ಪೇಯ್ನ್ ಕಮ್ಮಿ ಆಗುತ್ತೆ ಅಂತ ಹೇಳಿದರು. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹೆಜ್ಜೆ ಇಟ್ಕೊಂಡು ಹಾಗೆ ವಾಕ್ ಮಾಡಿದ್ದಾಯಿತು.
ಈ ಕ್ಲಿಪ್ಪಿಂಗ್ಸ್ ಬಂದ್ಬಿಟ್ಟು ಆಲ್ರೆಡಿ ಡೆಲಿವರಿ ಆಗಿ ಮೂರನೇ ದಿನದ್ದು ಕ್ಲಿಪ್ಪಿಂಗ್ಸು. ನಮ್ಮಮ್ಮ 3 ದಿನದಿಂದ ರೂಮಿಂದ ಆಚೆಗೆ ಬಂದಿರಲಿಲ್ಲ. ಅಂದರೆ ಪಾಪು 2 ದಿನ ಫುಲ್ ಹಠ ಮಾಡ್ತಾಯಿದ್ದ. ಸೊ ಮೂರನೇ ದಿನ ಫುಲ್ಲು ಸೈಲೆಂಟ್ ಬೇಬಿ ಆಗಿಬಿಟ್ಟ. ಸೊ ಹಂಗಾಗಿ ನಮ್ಮಮ್ಮ ಹೊರಗಡೆ ಬಂದು ಸ್ವಲ್ಪ ಎಲ್ಲ ವಾಕೆಲ್ಲ ಮಾಡ್ತಾಯಿದ್ದಾರೆ. ಇದು ಬಂದುಬಿಟ್ಟು ನಾಲ್ಕನೇ ದಿನದ ಕ್ಲಿಪ್ಪಿಂಗ್ಸು. ಸೊ ಇವತ್ತು ಡಿಸ್ಚಾರ್ಜ್ ಸಹ ಮಾಡ್ತೀವಿ ಅಂತ ಹೇಳಿದರು. ಮತ್ತು ಪಾಪುಗೆ ಇವತ್ತು ಇಂಜೆಕ್ಷನ್ನು ಮತ್ತು ಡ್ರಾಪ್ಸು ಸಹ ಹಾಕ್ತೀವಿ ಅಂತ ಹೇಳಿದರು. ಸೊ ಮಧ್ಯಾಹ್ನ ಹೋಗಿ ಹಾಕಿಸ್ಕೊಂಬರ್ಬೇಕು. ಈ ಡಾಕ್ಟ್ರು ಇನ್ನೂ ಬಂದಿರಲಿಲ್ಲ. ಸೊ ಹಂಗಾಗಿ ವೆಯ್ಟ್ ಮಾಡ್ತಾಯಿದ್ವಿ. ಪಾಪುಗೆಲ್ಲ ಸ್ನಾನ ಮಾಡಿಸ್ಬಿಟ್ಟು ಮಲಗಿಸಿದ್ವಿ. ಪಾಪು ನಿದ್ದೆ ಮಾಡ್ತಾಯಿದ್ದಾನೆ. ನಮ್ಮ ಚೇತು ಮನೆಗೆ ಹೋಗಿದ್ದ, ಅಡುಗೆ ಮಾಡಿಕೊಂಡು ತೊಗೊಂಬರ್ತೀನಿ ಅಂತ ಹೇಳ್ಬಿಟ್ಟು. ಅಂದರೆ ಡೈಲಿ ಇದು ಹೋಟ್ಲೂಟ ತಿಂದು ತಿಂದು ಸಾಕಾಗೋಗ್ಬಿಟ್ಟಿತ್ತು. ಅಂದರೆ ನಮ್ಗೆ ಎಲ್ಲರಿಗೂ ಅಷ್ಟೇ, ಹೋಟ್ಲೂಟ ನಮ್ಗೆ ಅಡ್ಜಸ್ಟ್ ಆಗಲ್ಲ, ಒಂಥರ ಗ್ಯಾಸ್ಟ್ರಿಕ್ ಆದಂಗೆ ಆಗ್ಬಿಡುತ್ತೆ. ಸೊ ಅಪರೂಪಕ್ಕೆ ಯಾವತ್ತಾದ್ರು ಒಂದು ದಿವಸ ಅಂದರೆ ಓಕೆ, ಡೈಲಿ ಅದೇ ಅಂದರೆ ಒಂಥರ ಹೆವಿ ಅನಿಸ್ಬಿಡುತ್ತೆ, ಆಗೋದೇ ಇಲ್ಲ. ಹಾಗಾಗಿ ಅವನೇ ಅಂದರೆ ಹಾಸ್ಪಿಟ್ಲಿಗೂ ಮನೆಗೂ ಹತ್ರನೇ ಇರೋದ್ರಿಂದ ಒಂದಿನಕ್ಕೆ ಒಂದು ಸತಿ ಆದರೂ ಮನೆ ಹತ್ರ ಹೋಗ್ಬಿಟ್ಟು ಅಡುಗೆ ಮಾಡ್ಕೊಂಡು ತೊಗೊಂಬರ್ತಾಯಿದ್ವಿ. ಇನ್ನೊಂದು 2 ಟೈಮು ಅಥವಾ 1 ಟೈಮು ಹೋಟ್ಲಲ್ಲೇ ತೊಗೊತಾಯಿದ್ವಿ. ಸೊ ಹಂಗಾಗಿ ಇವತ್ತು ನಮ್ಮ ಚೇತುನೇ ಹೋಗಿದ್ದಾನೆ. ಅಂದರೆ ನಮ್ಮ ಮನೆಯವರು ನಮ್ಮ ಚೇತು ಇಬ್ಬರು ಇದ್ದಾರಲ್ಲ, ಇಬ್ಬರಲ್ಲಿ ಒಬ್ಬರು ಹೋಗಿ ಮಾಡ್ಕೊಂಡು ತೊಗೊಂಬರ್ತಾರೆ. ನಾವು ಮನೆಗೆ ಬರೋಷ್ಟೊತ್ತಿಗೆ ಪಕ್ಕದ ಮನೆ ಆಂಟಿ ಆರತಿ ಎಲ್ಲ ರೆಡಿ ಮಾಡಿಕೊಂಡು ಇಟ್ಕೊಂಡಿದ್ರು. ಸೊ ನಮ್ಮ ಮನೇಲೆಲ್ಲ ಯಾರೂ ಇರಲಿಲ್ವಲ್ಲ, ಹಂಗಾಗಿ ಎಲ್ಲ ಹಾಸ್ಪಿಟ್ಲಲ್ಲೇ ಇದ್ವಿ. ಸೊ ನಮ್ಮ ಚೇತು ಬಂದುಬಿಟ್ಟು ಅವನೇ ರೆಡಿ ಮಾಡ್ತೀನಿ ಅಂತ ಬಂದ. ಸೊ ಹಂಗಾಗಿ ಆಂಟಿ ನಾನೇ ರೆಡಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ರೆಡಿ ಮಾಡಿ ಇದ್ರಂತೆ.
ಡೆಲಿವರಿ ಆಗೋದಕ್ಕಿಂತ ಮುಂಚೆ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ವಿ, ಹೂವಿನಿಂದ ಎಲ್ಲ ಡೆಕೋರೇಷನ್ ಮಾಡಬೇಕು ಪಾಪನ ಕರ್ಕೊಂಬರ್ಬೇಕಾದ್ರೆ ಅಂತ ಹೇಳ್ಬಿಟ್ಟು. ಸೊ ಪ್ಲ್ಯಾನೆಲ್ಲ ಫುಲ್ ಫ್ಲಾಪ್ ಆಗೋಯಿತು. ಸೊ ನನಗೆ ಪೇಯ್ನ್ ಇದ್ದಿದ್ದರಿಂದ ಮತ್ತು ಮನೇಲಿ ಯಾರೂ ಇರಲಿಲ್ಲ, ಎಲ್ಲ ಹಾಸ್ಪಿಟ್ಲಲ್ಲೇ ಇದ್ವಿ, ಹಂಗಾಗಿ ಏನೂ ಮಾಡೋದಕ್ಕಾಗಲಿಲ್ಲ. ಸೊ ಬಿಡು ಪರವಾಗಿಲ್ಲ ಅಂತ ಅಂದ್ಕೊಂಡು ಸುಮ್ಮನೆ ಆದ್ವಿ ಅಷ್ಟೇ. ಆರತಿ ಒಂದು ಬೆಳಗ್ಕೊಂಡು ಒಳಗಡೆ ಬಂದಿದ್ದಾಯಿತು. ಸೊ ಈ ವಿಡಿಯೋ ಇಷ್ಟ ಆಗಿತ್ತು. ಸೊ ನೆಕ್ಸ್ಟ್ ಒಂದು ಒಳ್ಳೆ ವೀಡಿಯೋದೊಂದಿಗೆ ಸಿಗೋಣ. Thanks for watching. Bye bye.